ಬೀದರ್ ಮುಖ್ಯ ಮಾನವ ಹಕ್ಕುಗಳ ಆಯೋಗಕ್ಕೆ ಪೊಲೀಸ್ ಇನ್ಸ್ಪೆಕ್ಟರ್ ವಿರುದ್ಧ ದೂರು. ಬೀದರ್ ಜಿಲ್ಲೆಗೆ ಆಗಮಿಸಿದ ಮಾನವ ಹಕ್ಕು ಆಯೋಗದ ಅಧಿಕಾರಿಗಳು ಸಾರ್ವಜನಿಕರ ಅಹವಾಲು ಆಲಿಸಿ ಸ್ಥಳದಲ್ಲಿ ಇಲ್ಲಿನ ಅಧಿಕಾರಿಗಳಿಗೆ ಸೂಚನೆ ನೀಡಿದರು ಮತ್ತು ಅವರು ಮಾತನಾಡಿ, ಮಾನವ ಹಕ್ಕುಗಳ ಉಲ್ಲಂಘನೆಯಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಎಲ್ಲ ಸರ್ಕಾರಿ ಅಧಿಕಾರಿಗಳ ಮೇಲಿದೆ ಎಂದು ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾದ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಎಲ್ ನಾರಾಯಣಸ್ವಾಮಿ ಹೇಳಿದರು. ಜನರು ತಮ್ಮ ದೂರುಗಳನ್ನು ತೆಗೆದುಕೊಂಡು ಬೆಂಗಳೂರಿಗೆ ಬರಲು ಕಷ್ಟವಾಗುತ್ತದೆ ಎನ್ನುವ ಕಾರಣಕ್ಕಾಗಿ ನಮ್ಮ ಆಯೋಗ ಪ್ರತಿ ಜಿಲ್ಲೆಗಳಿಗೆ ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸಲಾಗುತ್ತಿದೆ ಮತ್ತು ಸಂಬಂಧಿಸಿದ ಅಧಿಕಾರಿಗಳನ್ನು ಕರೆಸಿ ಅವುಗಳಿಗೆ ಪರಿಹಾರ ನೀಡಲಾಗುತ್ತದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸ್ವಾಮಿದಾಸ್ ಕೆಂಪೆನೂರವರು ಬೀದರ್ ನಗರದ ಗಾಂಧಿಗಂಜ್ ಪೊಲೀಸ್ ಠಾಣೆಯ ಸಿಪಿಐ ಆದ ಹನುಮಂತ ರೆಡ್ಡಿ ಅವರ ವಿರುದ್ಧ ಮಾನವ ಹಕ್ಕು ಮುಖ್ಯ ಆಯೋಗ ಅಧಿಕಾರಿಗಳಿಗೆ ದೂರಿನ ಮನವಿ ಸಲ್ಲಿಸಿ ತಿಳಿಸುತ್ತಾ, ಈ ಠಾಣೆ ವ್ಯಾಪ್ತಿಯಲ್ಲಿ ಸಂಬಂಧಿಸಿದಂತೆ ಭೂ ಮಾಫಿಯಾದವರು ತಲೆ ಎತ್ತಿದ್ದಾರೆ ಮತ್ತು ನಿರ್ಭಯವಾಗಿ ರೌಡಿಸಂ ಹೆಚ್ಚಾಗಿರುತ್ತದೆ. ಅಲ್ಲದೆ ಡ್ರಗ್ಸ್ ಮತ್ತು ಗಾಂಜಾ ಹಾಗೂ ಕಳ್ಳತನ ಪ್ರಕರಣಗಳೂ ಹೆಚ್ಚಾಗಿವೆ. ಈ ಹಿಂದೆ ಅವರು ಎರಡ್ ಸಾವಿರದ ಹನ್ನೊಂದರಲ್ಲಿ ನೂತನ ನಗರ ಪೊಲೀಸ್ ಠಾಣೆಯಲ್ಲಿ ಸೇವೆ ಸಲ್ಲಿಸುತ್ತಿರುವಾಗ ಒಬ್ಬ ವ್ಯಕ್ತಿಯನ್ನು ಲಾಕಪ್ ಡೆತ್ ಮಾಡಿರುವ ಪ್ರಕರಣ ಕೂಡ ದಾಖಲಾಗಿರುತ್ತದೆ. ಈ ಅಧಿಕಾರಿಗೆ ಬೀದರ್ ತಾಲೂಕು, ಅದರಲ್ಲಿಯೂ ವಿಶೇಷವಾಗಿ ಬೀದರ್ ನಗರದಲ್ಲಿಯೇ ಕಾರ್ಯನಿರ್ವಹಿಸುವ ಉದ್ದೇಶವೇನಾಗಿರುತ್ತದೆ ಗೊತ್ತಿಲ್ಲ. ಇಂತಹ ಅಧಿಕಾರಿಗಳು ಕರ್ತವ್ಯ ಲೋಪಕ್ಕೆ ಭ್ರಷ್ಟಾಚಾರ ತೊಡಗಿ ಬಡ ಮತ್ತು ಮುಗ್ಧ ಜನರ ಮೇಲೆ ಸುಳ್ಳು ಪ್ರಕರಣಗಳು ದಾಖಲಿಸುತ್ತಿದ್ದಾರೆ. ಆದ ಕಾರಣ ಹನುಮಪ್ಪ ರೆಡ್ಡಿ ಸಿಪಿಐ ಗಾಂಧಿ ಗಂಜ್ ಪೊಲೀಸ್ ಠಾಣೆ ಕೂಡಲೇ ಅವರ ಮೇಲೆ ತನಿಖೆ ನಡೆಸಬೇಕೆಂದು ಮನವಿ ಪತ್ರ ಸಲ್ಲಿಸುವ ಮುಖಾಂತರ ತಿಳಿಸಿದರು. ಮನವಿ ಸ್ವೀಕರಿಸಿದ ಮಾನವ ಹಕ್ಕು ಮುಖ್ಯ ಆಯೋಗ ಅಧಿಕಾರಿಗಳು ಕೂಡಲೇ ಈ ವಿಷಯದ ಬಗ್ಗೆ ಇಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ತಲುಪಿಸಿ ತನಿಖೆ ನಡೆಸಲು ತಿಳಿಸುತ್ತೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸ್ವಾಮಿದಾಸ್ ಕೆಂಪೇನೂರ್, ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ರಾಜ್ಯಾಧ್ಯಕ್ಷರು ಸಂಸ್ಥಾಪಕರು ಬೀದರ್, ಸಂಗಮೇಶ್ ಎಣಕೂರ್ ಸಂಸ್ಥಾಪಕ ಉಪಾಧ್ಯಕ್ಷರು, ನವೀನ್ ಅಲ್ಲಾಪುರೆ ಜಿಲ್ಲಾಧ್ಯಕ್ಷರು ಬೀದರ್, ಶಿವರಾಜ್ ಅಮಿಲಾಪುರ ಜಿಲ್ಲಾ ಉಪಾಧ್ಯಕ್ಷರು ಬೀದರ್ ಉಪಸ್ಥಿತರಿದ್ದರು. Pradeep Kumar Dathanur, J K News Kannada, Bidar. Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
Government ತರ ನಾವು ಹೋಗಿದ್ವ, ಗರ್ಲ್ಸ್ ಹಾಸ್ಟೆಲ್ಗೆ ಹೋಗಿದ್ವ ನಾವು, ಬಾಯ್ಸ್ ಹಾಸ್ಟೆಲ್ಗೆ ಹೋಗಿದ್ವ. ಹೈಜಿನಿಕ್ ಇದೆಯಾ? ಎಜುಕೇಶನ್ ಮೀಟ್ ಮಾಡಿದ್ರ? ಒಳ್ಳೆ ಫುಡ್ ಇದೆಯಾ? ಮಕ್ಕಳಿಗೆ ಹೈಸ್ಕೂಲ್ ಇದು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ನೋಡ್ಕೊಳ್ತಿದಾರ ಸರಿಯಾಗಿ? ಮೊನ್ನೆ ರಿಪೋರ್ಟ್ ಆಗಿತ್ತು, ಇಲ್ಲಿಂದನೇ ರಿಪೋರ್ಟ್ ಆಗಿತ್ತು, ಜೈಲಲ್ಲಿ ಆಗಿದ್ದಂತ ಜೈಲಲ್ಲಿ ರಿಪೋರ್ಟ್ ಆಗಿದ್ದ ಪೇಪರ್ ಇವ್ರು ಯಾರೋ ಪಬ್ಲಿಕ್ ಮಾಡಿದ್ದಾರೆ. ಗಾಂಜಾ ಅದಿದೆಲ್ಲ ಎಲ್ಲೆಲ್ಲಿ ಈಸಿಯಾಗಿ ಸಪ್ಲೈ ಆಗ್ತಾ ಇದೆ, ನೀವು ಯಾಕೆ ತಗೊಂಡಿಲ್ಲ ಅಂತ ಹೇಳಿ ನಮಗೆ ಕೇಸ್ ಕೇಸ್ ತಂದಿದ್ದೀವಲ್ಲ ಎಲ್ಲ file. Yes, we brought that file here.
ಇದು ಜೈಲಿಂದ ಹೊರಗಡೆ ಅವನು ಬಾಲ್ ಪೇಪರ್ ಬಾಲ್ ಮಾಡಿ ಅದಕ್ಕೊಂದು ಅದರೊಳಗೆ ಬಾರ್ವಾಗಿಲ್ಲ ಅಂತ ಕಲ್ಲಿಟ್ಬಿಟ್ಟು ಗಾಂಜಾನ ಹೊರಗಡೆ ಸಿಗ್ತಾನೆ. ಹೊರಗಡೆ ಆಟೋ ಡ್ರೈವರ್ಗೆ ಇನ್ನೊಬ್ಬ ಮೋಟರ್ ಬೈಕಲ್ಲಿಗೆ ಗಾಂಜಾ ಸಿಗ್ತದೆ ಅಂತ ಹೇಳಿದ್ರೆ, ganja is available in the city and in the district. ಇದರಿಂದ ಒಂದು ಸಂಪೂರ್ಣ ಒಂದು ಜೀವನವೇ ಹೋಗ್ಬಿಡ್ತದೆ ಅವ್ರಿಗೆ.
ಯಾಕಂದರೆ ಎರಡು ಸಾವಿರದ ಹನ್ನೊಂದರಾಗೂ ಕೂಡ ಬಂದು ಇಲ್ಲಿ ನ್ಯೂಟನ್ನಲ್ಲಿ ಅವರು ಇದ್ದಂಥ ಒಂದು ಸೇವೆ ಸಲ್ಲಿಸುವಾಗ ಒಂದು ಎರಡು ಸಾವಿರದ ಹನ್ನೊಂದರಲ್ಲಿ ಲಾಕಪ್ ಡೆತ್ ಆಗಿತ್ತು. ಮತ್ತು ಪುನಃ ಇವತ್ತು ಇಲ್ಲಿ ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತರ ಇಪ್ಪತ್ತೊಂದು ಇಪ್ಪತ್ತೆರಡನಲ್ಲೂ ಕೂಡ ಇನ್ನೂ ಸೇವೆ ಸಲ್ಲಿಸ್ತಾ ಇದ್ದಾರೆ ಅವರು. ಸೊ ಬೀದರ್ನಲ್ಲೇ, ಅದು ಬೀದರ್ ತಾಲೂಕಾ ನಗರ ಪ್ರದೇಶದಲ್ಲೇ ಅಂಥದ್ದು ಏನಿದೆ ಇಲ್ಲಿ ಕೆಲಸ ಮಾಡಲಿಕ್ಕೆ? ಈ ಲ್ಯಾಂಡ್ ಮಾಫಿಗಳು ಕೂಡ ಮತ್ತು ಕೆಲವೊಂದು ಶಾಸಕರು ಕೈಗೊಂಬೆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಉದ್ದೇಶ ಇಟ್ಕೊಂಡು ಇವತ್ತು ನಾವು ಮನವಿ ಪತ್ರ ಸಲ್ಲಿಸಿದ್ವಿ. ಇವತ್ತು ತಾವು ನೋಡ್ತಾ ಇದ್ದೀರಿ ಚಿದ ಚಿದ್ರಿನಲ್ಲಿ, ಚಿದ್ರಿ ಆಗಲಿ ಮೈಲೂರ್ನ ಮೈಲೂರ್ನಲ್ಲಾಗಲಿ ಯಾವ ರೀತಿ ಕಳ್ಳ ಪ್ರಕರಣಗಳು ದಾಖಲೆ ಆಗ್ತಾ ಇದ್ದಾವೆ, ಸುಳ್ಳು ಪ್ರಕರಣಗಳು ದಾಖಲಾಗ್ತಾ ಇದೆ. ಅದೇ ರೀತಿಯಿಂದ ಅಲ್ಲಿ ಮಟ್ಕ ಆಗಲಿ, ಆಮೇಲೆ ಗಾಂಜಾ ಆಗಲಿ, ಅಫೀಮ್ಸ್ ಆಗಲಿ, ಗೊತ್ತು ಎಲ್ಲ ಯುವಕರು, ಹದಿಹರೆ ಯುವಕರು ಯಾವ ರೀತಿ ತನ್ನ ಆರೋಗ್ಯವನ್ನು ಹದಗೆಡ್ತಾ ಇದೆ, ಅದ್ರ ಬಗ್ಗೆ ಯಾವ ಕ್ರಮ ಇಲ್ಲ. ಆದ್ರೆ ಈ ಸುಳ್ಳು ಪ್ರಕರಣ ದಾಖಲು ಮಾಡಕ್ಕೆ ಈ ಹನುಮಪ್ಪ ರೆಡ್ಡಿ ಅವರು ಮಾಶೂರಾಗಿದ್ದಾರೆ. ಇವ್ರಿಗೆ ಏನಾದರೂ ಯಾರೇ ಒಂದು ರಾಜಕೀಯದ ಒಂದು ಕೈಗೊಂಬೆ ಕೆಲಸ ಮಾಡಕ್ಕೆ ಭಾಳ ಇಷ್ಟ ಅದ ಅವ್ರಿಗೆ. ಅದಕ್ಕೆ ನಾವು ಇವತ್ತು ನೇರವಾಗಿ ಮಾನ್ಯ ಅಧ್ಯಕ್ಷರಿಗೆ ಮನವಿ ಪತ್ರ ಕೊಟ್ಟಿವಿ. ಇವತ್ತಿನ ಹಿಡಿದು ಇವತ್ತಿನಿಂದ ಈ ನಮ್ಮ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ವತಿಯಿಂದ ಈ ಹನುಮಪ್ಪ ರೆಡ್ಡಿ ಅಂತಕ್ಕಂಥ ವ್ಯಕ್ತಿ ನಮ್ಮ ಜಿಲ್ಲೆನಲ್ಲಿ ಸೇವೆ ಸಲ್ಲಿಸಬಾರ್ದು. ಯಾಕಂದ್ರೆ ಇಂಥ ಸೇವೆ ಸಲ್ಲಿಸಿದಾಗ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಾವಂತ ಹೇಳ್ಕೊಂಡು ನಾವು ಇವತ್ತು ಮನವಿ ಕೊಟ್ಟಿವಿ. ಮುಂದೆ ಇವರು ಇವರ ಎಗಿನೆಸ್ಟ್ ಆಗಿ ದೊಡ್ಡ ಪ್ರಮಾಣವಾಗಿ ನಾವು ಹೋರಾಟ ಮಾಡಲಿಕ್ಕೆ ಕೂಡ ನಾವು ಸಿದ್ಧರಿದ್ದೆವು. ಬೀದರ್ ಜಿಲ್ಲೆಯಲ್ಲಿ ಅನೇಕ ಸಂಘ ಸಂಸ್ಥೆಗಳು ಜೋ ಕೈ ಜೋಡಿಸ್ತಾ ಇದೆ. ಯಾಕಂದ್ರೆ ಸುಳ್ಳು ಪ್ರಕರಣಗಳು ಸಮಾಜ ಸೇವೆ ಮಾಡುವಂಥ ವ್ಯಕ್ತಿಗಳ ಮೇಲೆ ಸುಳ್ಳು ಪ್ರಕರಣ ದಾಖಲು ಮಾಡ್ತಾರೆ. ಯಾರಾದರೂ ಒಂದು ಕೈಗೊಂಬೆ ಕೆಲಸ ಮಾ ತಗೊಂಡು ಏನು ಕೆಲಸ ಮಾಡ್ತಾ ಇದಾರೆ, ಇದು ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅಗೌರವ ತೋರಿಸ್ತಕ್ಕಂಥ ಕೆಲಸ ಆಗ್ಯದ. ಅದಕ್ಕೆ ದಯವಿಟ್ಟು ಏನಂದ್ರು ಮೊನ್ನೆ ಇವತ್ತು ಅಧ್ಯಕ್ಷರಿಗೂ ಗಮನ ಸಲ್ಲಿಸಿದ್ವಿ. ಅದು ಈಗ ಈಗಾಗಲೇ ನಮ್ಮ ಅಧ್ಯಕ್ಷರು, ಮಾನವ ಹಕ್ಕು ಆಯೋಗದ ಅಧ್ಯಕ್ಷರು ಈಗಾಗಲೇ ಎಸ್ ಪಿ ಅವ್ರಿಗೆ ನಾವು ಫಾರ್ವರ್ಡ್ ಮಾಡ್ತೀನಿ, ಅದ್ರ ಬಗ್ಗೆ ಏನದ ವಿಚಾರಣೆ ಮಾಡ್ಲಿಕ್ಕೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅದು ಗಂಭೀರತೆ ಒಂದು ವೇಳೆ ತಗೊಳ್ಳಿಲ್ಲ ಅಂದ್ರೆ ನಾವು ಜಿಲ್ಲಾದ್ಯಂತ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದ.
ತಮ್ಮ ಹೆಸರು?
ಸ್ವಾಮಿದಾಸ್ ಕೆಂಪೇನವ್ರು ಸರ್.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.